ಭಾರತ ಮತ್ತೆ ರಷ್ಯಾ-ಭಾರತ-ಚೀನಾ RIC ತ್ರಿಪಕ್ಷೀಯ ಸಂವಾದ ಪುನಶ್ಚೇತನಗೊಳ್ಳಲು ಸನ್ನದ್ಧವಾಗಿದೆ ಎಂಬ ಸಿಗ್ನಲ್ ಕೊಟ್ಟಿದೆ. ಇದು ರಷ್ಯಾ ಮರುಚರ್ಚೆಗೆ ಆಹ್ವಾನ ನೀಡಿದ ನಂತರದ ಬೆಳವಣಿಗೆ. ಭಾರತದ ವಿದೇಶಾಂಗ ವ್ಯವಹಾರಗಳ ಸಚಿವಾಲಯ ಸ್ಪಷ್ಟಪಡಿಸಿದೆ, ಈ ನಿರ್ಧಾರವನ್ನು ಮೂರು ರಾಷ್ಟ್ರಗಳ ಪರಸ್ಪರ ಅನುಕೂಲಕರ ಸಮಯದಲ್ಲಿ ತೆಗೆದುಕೊಳ್ಳಲಾಗುತ್ತದೆ. RIC ಎಂದರೆ ರಷ್ಯಾ, ಭಾರತ ಮತ್ತು ಚೀನಾ ಈ ಮೂರು ರಾಷ್ಟ್ರಗಳ ನಡುವಿನ ಪರಾಮರ್ಶಾತ್ಮಕ ವೇದಿಕೆ. ಇದು ಪ್ರಾದೇಶಿಕ ಹಾಗೂ ಜಾಗತಿಕ ಸಮಸ್ಯೆಗಳ ಬಗ್ಗೆ ಚರ್ಚೆ ನಡೆಸಲು ನಿರ್ಮಿತವಾಗಿದೆ. ವಕ್ತಾರ Randhir Jaiswal ಅವರು ಹೇಳಿದ್ದಾರೆ, ಈ ವೇದಿಕೆಯ ವೇಳಾಪಟ್ಟಿ ನಿಗದಿಪಡಿಸುವುದು ಮೂರು ದೇಶಗಳ ಸಹಕಾರದ ಮೇಲೆ ಆಧಾರಿತವಾಗಿರುತ್ತದೆ. ಇದುವರೆಗೆ ಯಾವುದೇ ಸಭೆಗೆ ಅಂತಿಮ ಗ್ರೀನ್ ಸಿಗ್ನಲ್ ಇಲ್ಲ, ಚರ್ಚೆಯೂ ಆರಂಭವಾಗಿಲ್ಲ. ಇತ್ತೀಚೆಗಷ್ಟೇ ರಷ್ಯಾದ ವಿದೇಶಾಂಗ ಸಚಿವ Sergey Lavrov RIC ವೇದಿಕೆಯನ್ನು ಮತ್ತೆ ಪ್ರಾರಂಭಿಸಬೇಕೆಂಬ ಆಸಕ್ತಿ ವ್ಯಕ್ತಪಡಿಸಿದರು. ಈ ವೇದಿಕೆ ಸ್ಥಾಪನೆಯ ಹಿಂದೆ ಇದ್ದವರು ಯೆವೆಗ್ನಿ ಪ್ರಿಮಾಕೋವ್, ರಷ್ಯಾದ ಮಾಜಿ ಪ್ರಧಾನಮಂತ್ರಿ ಮತ್ತು ಕೌಶಲ್ಯಶಾಲಿ ರಾಜತಾಂತ್ರಿಕರು. RIC ವೇದಿಕೆ ಮತ್ತೆ ಜೀವ ಸೆಳೆಯುತ್ತದೆಯಾ? ಮುಂದಿನ ದಿನಗಳಲ್ಲಿ ಸ್ಪಷ್ಟತೆ ಸಿಗಲಿದೆ. ನಿಮ್ಮ ಅಭಿಪ್ರಾಯವನ್ನು ಕಾಮೆಂಟ್ನಲ್ಲಿ ಹಂಚಿಕೊಳ್ಳಿ. ಹೆಚ್ಚು ಇಷ್ಟವಾದರೆ ಲೈಕ್ ಮತ್ತು ಶೇರ್ ಮಾಡಿ.